ಈಗ ರಾಜಕೀಯ, ಅದರಿಂದ ಇದ್ರ ಬಗ್ಗೆ ನಾವೇನೇ ಹೇಳಲ್ಲ.
ಎಲೆಕ್ಷನ್ ಬಗ್ಗೆ ನಾನು ಮಾತಾಡೋದೇ ಇಲ್ಲ ಸರ್.
ಯಡಿಯೂರಪ್ಪರ ಮಖ ನೋಡಿ ಓಟ್ ಹಾಕ್ತಾ ಇದ್ದಿದ್ದು, BJP ಮಖ ನೋಡಿ, ಈಶ್ವರಪ್ಪನ ಮಖ ನೋಡಿ ಓಟ್ ಹಾಕ್ತಿರ್ಲಿಲ್ಲ.
Geeta Shivarajkumar ಲೋಕಲ್ ಕ್ಯಾಂಡಿಡೇಟ್ ಅಲ್ಲ ಅವರು.
ಯಾರ ಕುಟುಂಬ ರಾಜಕಾರಣ, ಯಾರ ಜಾತಿ ರಾಜಕಾರಣ ಅಂತ ಕೊಡಬೇಡಿ ಅವರಿಗೆ.
ಹೋದ್ ಸಲ ಎಂ ಪಿ ಎಲೆಕ್ಷನ್ ಮುಗಿಸ್ಕೊಂಡು ಹೋದವ್ರು ಈ ಸಲನೇ ವಿಸಿಟ್ ಕೊಡ್ತಾ ಇರೋದು.
ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಬೇಕಾದ್ರೆ ಬೆಟ್ಟಿಂಗ್ ಈಗಲೇ ಕಟ್ತೀವಿ ನಾವು.
ನಿಮ್ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ, ಯಾರು ಬಂದ್ರೆ ಒಳ್ಳೆ ಕೆಲಸ?
ಯಾರು ಬರೋ ಬೇಡ, ಎಲ್ಲ ಹಾಳಾಗೋಗ್ಲಿ ಅಂತ.
ಆ ರಾಜಕೀಯ ಸುದ್ದಿ ಬೇಡ ನಮ್ಗೆ, ಹೋಗೋಣ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಒನ್ ಇಂಡಿಯಾದ ಸ್ಪೆಷಲ್ ಪ್ರೋಗ್ರಾಮ್ ಮತದಾರನ ಮನದಾಳ. ಸೊ ಇವತ್ತು ಮತದಾರನ ಮನದಾಳ ತಿಳಿಯೋಕ್ಕೆ ನಾನು ಬಂದಿರುವಂಥ ಕ್ಷೇತ್ರ Shivamogga ಕ್ಷೇತ್ರ. Shivamogga ಕ್ಷೇತ್ರ ಒಂದು ರೀತಿಲಿ BJP ಯ ಭದ್ರಕೋಟೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಸಲ ಮಾತ್ರ ತ್ರಿಕೋನ ಸ್ಪರ್ಧೆ ಏರ್ಪಡುವಂಥ ಎಲ್ಲ ಚಾನ್ಸಸ್ಗಳು ಕಂಡು ಬರ್ತಾ ಇದೆ. ಯಾಕೆ ಅಂತಂದರೆ ಇಲ್ಲಿ BY Raghavendra ಅವರು ಕಂಟಿನ್ಯೂ ಆಗಿ ಎಂ ಪಿ ಆಗಿ ಬರ್ತಾನೆ ಇದ್ರು. ಸೊ ಈ ಹಿಂದೆ ಮಧು ಬಂಗಾರಪ್ಪ ಅವರು ಜೆ ಡಿ ಎಸ್ ಇಂದ ನಿಂತಿದ್ರು, ಸೋತ್ರು. ಅದಾದಮೇಲೆ ಅದಕ್ಕೂ ಮುಂಚೆ ನಾವು ನೋಡೋದಾದ್ರೆ Geeta Shivarajkumar ಅವರು ಜೆ ಡಿ ಎಸ್ ಇಂದ ನಿಂತಿದ್ರು, ಸೋತ್ರು. ಆದರೆ ಈ ಸಲ Geeta Shivarajkumar Congress ಅಭ್ಯರ್ಥಿಯಾಗಿ ನಿಂತಿದ್ದಾರೆ, B Y Raghavendra BJP ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಹಾಗಾದ್ರೆ ತ್ರಿಕೋನ ಸ್ಪರ್ಧೆ ಇನ್ನೊಬ್ರು ಯಾರು? BJPಲೇ ಇಷ್ಟು ವರ್ಷಗಳ ಕಾಲ ಗುರುತಿಸ್ಕೊಂಡಂಥ ಈಶ್ವರಪ್ಪನವರು ಈಗ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳೋಕ್ಕೆ ಹೊರಟಿದ್ದಾರೆ. ಸೊ ಹಾಗಾಗಿ ಜನಗಳಿಗೂ ಒಂದು ರೀತಿಯಲ್ಲಿ ಕುತೂಹಲ ಇದೆ, ಜೊತೆಗೆ ಕನ್ಫ್ಯೂಷನ್ ಕೂಡ ಇದೆ, ಅವರು ನಿಂತ್ಕೊಳ್ತಾರಾ ಇಲ್ವಾ ಅಂತ. ನಿಂತ್ಕೊಂಡ್ರೆ ನಾವು ಆಲ್ಮೋಸ್ಟ್ ಅವರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಒಂದಷ್ಟು ಮಾತುಗಳನ್ನ ಕೂಡ ಒಂದ್ ಕಡೆ ಹೇಳಲಾಗ್ತಾ ಇತ್ತು. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಏನೇನಾಗುತ್ತೆ ಅಂತ. ಇದು ಒಂದು ರೀತಿಯಲ್ಲಿ BJP ಭದ್ರಕೋಟೆ ಇರೋದ್ರಿಂದ ವೋಟ್ ಏನಾದರೂ ಡಿವೈಡ್ ಆಗುವಂಥ ಚಾನ್ಸಸ್ ಏನಾದರೂ ಇದೆಯಾ? ಇದೆಲ್ಲವೂ ಕೂಡ ಮತದಾರ ಮನದಾಳ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ.
ಹಿಂದೆ ಏನು ಎಲೆಕ್ಷನ್ ಇತ್ತು ಆ ಇದು ಇಲ್ಲ ಈಗ. ಈಗ ಮಿಂಡುಗುಡ್ಡ ರಾಜಕೀಯ, ಅದರಿಂದ ಇದ್ರ ಬಗ್ಗೆ ನಾವೇನೇ ಹೇಳಲ್ಲ.
ಮತ್ತೆ ಕ್ಯಾಂಡಿಡೇಟ್ಗಳ ಬಗ್ಗೆ BY Raghavendra ಇದ್ದಾರೆ, Geeta Shivarajkumar ಇದ್ದಾರೆ,
ಅವರೆಲ್ಲ ಯಾವುದು ನಾವು ಒಪ್ಪೋದಿಲ್ಲ ಈಗಿನ ಇದರಲ್ಲಿ.
ಮತ್ತೆ ಯಾರು ಬರ್ಬೇಕು?
ಆ ಪ್ರಶ್ನೆ ಇಲ್ಲ, ಯಾರು ಬರಲಿ ಹೋಗಲಿ, ನಾವಂತೂ ಓಟ್ ಹಾಕೋದು ನಿಜ. ಯಾರಿಗೆ ಹಾಕ್ತೀವಿ ಅಂತ ಇದಿಲ್ಲ.
ನಿಮ್ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ, ಯಾರು ಬಂದ್ರೆ ಒಳ್ಳೆ ಕೆಲಸ?
ಯಾರು ಬರೋ ಬೇಡ, ಎಲ್ಲ ಹಾಳಾಗೋಗ್ಲಿ ಅಂತ
ಅಷ್ಟೇ. ರಾಜಕೀಯ ಅಂದ್ರೆ ಸರಿ ಇಲ್ಲ ನಿಮ್ ಪ್ರಕಾರ?
ಹೌದು, ಯಾಕೆ ಅಂದರೆ ಬರೇ ದುಡ್ಡು ಹೊಡಿಯೋದೇ ಮೋಸ, ಬರೇ ಸುಳ್ಳು ಎಲ್ಲ ಬರೇ ಅದೇ ಆಗಿದೆ ಈಗ. ಮೋದಿ ಬಂಡಲ್ ಸುಮ್ಮನೆ ಹೊಡಿತಾನೆ ರೈಲ್ ಗಾಡಿ, ಎಲ್ಲ ದುಡ್ಡು ಮಾಡೋದೆ.
Congress
Congress ಕಳ್ರೆ, ಎಲ್ಲ ಹಳೆ ಇದು ಯಾವುದೂ ಇಲ್ಲ ಈಗ.
ಎಲ್ಲ ಕಳ್ರೆ, ಇಲ್ಲಿ ಯಡಿಯೂರಪ್ಪ ಎಲ್ಲ ಇದ್ದಾಗ ಹೆಂಗಿತ್ತು?
ಯಡಿಯೂರಪ್ಪನೂ ಕಳ್ಳಾನೆ, ಜೈಲಿಗೆ ಹೋಗಿದ್ನ ಇಲ್ಲ, ಅವನು ಜೈಲಿಗೆ ಹೋದಾನೆ, ಈಶ್ವರಪ್ಪನೂ ಹೋಗ್ಬೇಕಾಯ್ತು, ಅವನಿಗೂ ಹೋಗಲಿಲ್ಲ. ಹಾಗಾಗಿ ಇವರೆಲ್ಲ ಯಾರು ಸರಿಯಾದ ವ್ಯಕ್ತಿ ಅಲ್ಲ.
BY Raghavendra ಅವರು Shivamogga ದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಇಲ್ಲಿ ಮಂಡಿ ಊರಿ ಕೆಲಸ ಮಾಡೋರು ಬೇಕು.
ಈಗ ಕೈಗೆ ಸಿಗೋಂಥವ್ರು ಬೇಕು. ಈಗ Geeta Shivarajkumar ಇದ್ದಾರೆ, ನಾವು ಯಾರ ಪರನೂ ಇಲ್ಲ, ಯಾರ ವಿರುದ್ಧನೂ ಇಲ್ಲ. ಆದರೆ ಒಂದು ಕಾಮನ್ ಆಗಿ ಲೋಕ ರೂಢಿಯಾಗಿ ಹೇಳ್ತೀವಿ. ಫೈಟ್ ಮುಖ್ಯ ಅಲ್ಲ ಇಲ್ಲಿ. ಇಲ್ಲಿ ಮುಖ್ಯ ಇರೋದು ಏನು ಅಂದರೆ Shivamogga ದ ಅಭಿವೃದ್ಧಿ. ಏನು ಹೇಳ್ರಿ, ಫೈಟ್ ಮುಖ್ಯ ಅಲ್ಲ, Shivamogga ದ ಅಭಿವೃದ್ಧಿ ಮುಖ್ಯ, ಅದನ್ನ ನೋಡ್ಬೇಕು.
ಸರ್, ಎಲೆಕ್ಷನ್ ಎಲೆಕ್ಷನ್ ಬಗ್ಗೆ ನಾನು ಮಾತಾಡೋದೇ ಇಲ್ಲ ಸರ್.
ಏಕೆ ಏನಾಯ್ತು?
ನಮ್ಮ ಕೆಲಸ ಮುಗೀತು, ನಮ್ಗೆ ಸರ್. ನಾವು ಎಲೆಕ್ಷನ್ ಬಗ್ಗೆ ಟೆನ್ಷನ್ ತೊಗೊಳಕ್ ಹೋಗಲ್ಲ ಸರ್.
ಈಶ್ವರಪ್ಪ ಏನಾದ್ರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ಬಿಟ್ರೆ?
ಸರ್, ಅವರು ಇಂಡಿಪೆಂಡೆಂಟ್ ನಿಂತ್ಕೊಂತ ಅಂತ ಹೇಳಿದ್ದಾರೆ ಸರ್. ನಿಂತರು ಒಳ್ಳೇದೇ. ಬಟ್ ಆದರೂ ಅವ್ರಿಗೆ ಸಪೋರ್ಟ್ ಮಾಡಬೇಕಿತ್ತು. ಬಟ್ ಈಗೇನಂತಂದ್ರೆ ಏನು ಮಾಡೋಕ್ಕೆ ಬರಲ್ಲ. ಸೆಂಟ್ರಲ್ BJP ಬರ್ಬೇಕಂದ್ರೆ ನಾವು BJP ಓಟ್ ಹಾಕ್ಲೇಬೇಕಾಗತ್ತೆ. ಅವರು ಬೇಕು ನಮಗೆ, ಬಿ ಜೆ ಪಿನೂ ಬೇಕು.
ಇವಾಗ ಅವಾಗ ಈಶ್ವರಪ್ಪ ನೋಡಲ್ಲ, ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ BJP ಗೆ ಓಟ್ ಹಾಕೋದು.
ಬಿ ಜೆ ಪಿನೇ ಬೇಕು, ಬಿ ಜೆ ಪಿನೇ ಬೇಕು, ಈಶ್ವರಪ್ಪರು ಬೇಕು.
Geeta Shivarajkumar ಸ್ವಲ್ಪ ಬರೋ ಚಾನ್ಸಸ್ ಇದೆ. ಯಾಕಂದರೆ ಓಟು ಈಗ ಈಶ್ವರಪ್ಪ ಅವ್ರು ಸಪ್ರೇಟಾಗಿ ನಿಂತ್ಕೊಂಡ್ರು ಅಂದರೆ ಸ್ವಲ್ಪ ಚಾನ್ಸ್ ಇದೆ ಸರ್. ಯಾಕಂದರೆ ಅವ್ರದ್ದೆಲ್ಲ ಓಟ್ಗಳೆಲ್ಲ ಬೀಳುತ್ತೆ, ಚೆನ್ನಾಗಿ ಬೀಳುತ್ತೆ ಓಟೆಲ್ಲ. ಇಲ್ಲಿ ಸ್ವಲ್ಪ ಅವ್ರದ್ದೇ ಹವಾ ಇದೆ ಸರ್.
ಯಾರ್ದು?
ಶ್ರೀ Geeta Shivarajkumar.
ಓಕೆ, ಹೋದ್ ಸರಿ ಸೋತಿದ್ರಲ್ಲ ಮತ್ತೆ?
ಹೌದು. ಇಲ್ಲ, ಈ ಸರಿ ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಆಗುತ್ತೆ.
ಡಿವೈಡ್ ಆಗುತ್ತೆ, ಓಟ್ ಡಿವೈಡ್ ಆಗ್ತವೆ, ಚೆನ್ನಾಗಾಗುತ್ತೆ ಸರ್. ಈ ಸಲ ಚಾನ್ಸ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ಹಂಗಂದ್ರೆ BY Raghavendra ಸೋಲಿಸ್ತಾರೆ.
ಸೋಲಿಸ್ತಾರೆ ಸರ್. ಕೆಲವೊಂದು ಕೆಲವೊಂದು ಬಟ್ ಡಿವೈಡ್ ಆಗ್ತಾ ಇದೆ ಸರ್. ಹಂಗೆ ಹೀಗೆ ಸ್ವಲ್ಪ ವಾತಾವರಣ ಚೇಂಜ್ ಆಗ್ತಾ ಇದೆ.
ಏನ ಅವ್ರು ಕ್ಯಾಂಪೇನ್ ಮಾಡ್ಬೇಕಾದ್ರೆ ಯಾರಾದ್ರೂ ಸ್ಟಾರ್ಗಳು ಬರ್ಲಿ ಅಂತ ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಆ ಥರ ಏನ್ ಮಾಡ್ತಾರೆ? ಶಿವಣ್ಣ ಇದ್ರೆ ಸಾಕು.
ಹೌದು, ಶಿವಣ್ಣ ಅಂತ ಅಲ್ಲ, ಬಟ್ ಅವ್ರು ಬಂಗಾರಪ್ಪ ಅವ್ರದ್ದು ಸ್ವಲ್ಪ ಇದಿದೆ, ಆಮೇಲೆ ಈಡಿಗರ ಓಟ್ ಇದೆ, ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಸಪೋರ್ಟ್ ಚೆನ್ನಾಗಿದೆ ಸರ್.
ನಾವು ಅದು ರಾಜಕೀಯ ಬಗ್ಗೆ ನಾವು ಇಂಟ್ರೆಸ್ಟೇ ಕೊಡೋಲ್ಲ.
ಅನುಕೂಲ ಆಗುತ್ತೆ, ಅಭಿವೃದ್ಧಿ.
ನಾವು ನಮ್ಮ ವ್ಯಾಪಾರ ಆಯ್ತು, ನಾವಾಯ್ತು, ಹೌದಾ? ಯಾರು ಬಂದರೆ ಏನಾಗಿರ್ಬೇಕಣ್ಣ, ಹೌದಾ? ನಮ್ಗೆ ಇಷ್ಟ ಆಗಿದೆ, ಯಾರಿಗೆ ಬೇಕಾಗುತ್ತೆ ಹೋಗ್ತೀವಿ, ಬರ್ತೀವಿ ಬರ್ತೀವಿ.
ಒಂದು ಅಭಿವೃದ್ಧಿ ಬೇಕು ದೇಶಕ್ಕೆ, ಅಭಿವೃದ್ಧಿ ಬೇಕು, Shivamogga ಅಭಿವೃದ್ಧಿ ಬೇಕು.
ಈಗ ನಾವು ಅವರು ಮಾಡ್ಯಾರ ಇವರು ಮಾಡ್ಯಾರ ಅಂತ ಹೇಳ್ತೀವಿ. ಕೆಲಸ ಅವರು ಮಾಡ್ಯಾರ, ಇವರು ಮಾಡ್ಯಾರ.
ಅದೇ ಈಗ ನೆಕ್ಸ್ಟ್ ಯಾರು ಅದಕ್ಕಿಂತ ಚೆನ್ನಾಗಿ ಮಾಡೋರು ಬರ್ಬೇಕಪ್ಪ ಅಂತಂದ್ರೆ ಯಾರು? ಈಗ ಒಂದ್ ಕಡೆ Geeta Shivarajkumar ನಿಂತಿದ್ದಾರೆ.
ಅವರು ಪರವಾಗಿಲ್ಲ, ಒಂದು ಕೆಲಸದಲ್ಲಿ ಬಂಗಾರಪ್ಪ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ Shivamogga ದಲ್ಲಿ. ಇವತ್ತು Shivamogga ಜನ ನೀರು ಕುಡಿಬೇಕಂದ್ರೆ Shivamogga ಜನ ಬಂಗಾರಪ್ಪ ನೆನ್ಸ್ಕೊಂಡು ಕುಡಿಬೇಕು.
ಎಲೆಕ್ಷನ್ ರಾಘವೇಂದ್ರ ವಿನ್ನಿಂಗ್ ಅಣ್ಣ.
ನೀವೇ ಹೇಳ್ಬಿಟ್ರಿ ಕಾನ್ಫಿಡೆಂಟ್ ಆಗಿ.
ಹಾಂ, ನಾವೇ ಹೇಳ್ಬಿಟ್ವಿ.
ಏನಕ್ಕೆ ರಾಘವೇಂದ್ರ ಅವರು?
ಮತ್ತು ಯಡಿಯೂರಪ್ಪ ಈಶ್ವರಪ್ಪ ಏನೂ ಮಾಡಿಲ್ಲ ಅಣ್ಣ, ಇಲ್ಲಿ ಕೆಲಸನೇ ಏನೂ ಮಾಡಿಲ್ಲ.
ಹಾ, ಮತ್ತೆ ಇಂಡಿಪೆಂಡೆಂಟ್ ನಿಂತ್ಕೊಂಡ್ಬಿಟ್ರೆ ಅವರು
ಇಂಡಿಪೆಂಡೆಂಟ್ ಮೂಲೆ ಗುಂಪು ಹಾಕಿ ನಿಂತ್ಕೊಂಡಿಲ್ಲ, ಜೀರೋ. ಬಂಗಾರಪ್ಪ ಫ್ಯಾಮಿಲಿ ಇದ್ರೆ ಇರ್ತಾರೆ ಅವರು. ಅವ್ರು ಬಂಗಾರಪ್ಪ ಚೆನ್ನಾಗಿ ಕೆಲಸ ಮಾಡ್ಯಾರೆ, ಇವ್ರು ಮಕ್ಳು ಏನು ಮಾಡಲ್ಲ. ಹಾಂ, ಮತ್ತು ಯಡಿಯೂರಪ್ಪ ಇದ್ದಕ್ಕೆ ಮತ್ತು ರೋಡ್ ಆಗಿರೋದು, ಏರ್ಪೋರ್ಟ್ ಎಲ್ಲ ಆಗಿರೋದು, ಮತ್ತು ಇದೆಲ್ಲ ಆಗಿರೋದು.
BJP ಪಕ್ಷ.
ಈಗ ಆ ರಾಘವೇಂದ್ರ ಇಲಾಖೆ ಆಗಿರೋದು.
ರಾಘವೇಂದ್ರ ಇರೋದಕ್ಕೆ ಆಗಿದೆ.
ಇಲ್ಲ ರಾಘವೇಂದ್ರ ಇಲ್ಲ ಅಂದರೆ ಏನಾಗ್ತಿದ್ದಿಲ್ಲ ಕೆಲಸ.
Shivamogga ಕ್ಕೆ ಏನಾಗ್ತಿರ್ಲಿಲ್ಲ, ಯಾವ ಇಂಪ್ರೂವ್ಮೆಂಟು ಆಗ್ತಿರ್ಲಿಲ್ಲ.
ಇಲ್ಲೇ ನಮ್ಮ ಕುರು ಬ್ಲಾಸ್ಟೇ ರೆಡಿ ಮಾಡೋಕ್ಕಾಗಿಲ್ಲ. ಐದು ವರ್ಷ ಎಲೆಕ್ಷನ್ ಗೆದ್ರು ಈಶ್ವರಪ್ಪರು.
ನಮ್ಮ ರಾಘವೇಂದ್ರ ಅವರು ಬೇಕಾದಷ್ಟು ಸಹಕಾರ ಮಾಡಿದ್ದಾರೆ, ಬೇಕಾದಷ್ಟು ಸಮಾಜಗಳಲ್ಲಿ ಸೇವೆ ಮಾಡಿದ್ದಾರೆ, ಕೆಲವು ಏರ್ಪೋರ್ಟ್ಗಳು ಇವೆಲ್ಲ ಮಾಡಿದ್ದಾರೆ, ರೈಲ್ವೇದು ಮಾಡಿದ್ದಾರೆ, ಎಷ್ಟು ಹೈವೇ ರೋಡಿಂದ ಮಾಡಿದ್ದಾರೆ, ಎಷ್ಟು ಸುಮಾರು ಮಾಡಿದ್ದಾರೆ ಕೆಲಸ ಅವರು. ಅವ್ರು ಮಾಡಿದಷ್ಟು Shivamogga ದಲ್ಲಿ ಯಾರೂ ಮಾಡೋಕ್ಕಾಗಲ್ಲ, ಇನ್ನು ಮುಂದೆ ಯಾರು ಬಂದ್ರೂ ಮಾಡೋಕ್ಕಾಗಲ್ಲ,
ನೀವು ಒಂದು ಅವಕಾಶ ಬೇರೆಯವ್ರಿಗೆ ಕೊಟ್ರೆ ಮಾಡ್ಬೋದೇನೋ.
ಸಾಧ್ಯನೇ ಇಲ್ಲ. ಅವ್ರೇನು ಗೊತ್ತಾ, ಗೆಲ್ಲೋ ತನಕ ಗೆದ್ಬಿಟ್ಟು ಅವ್ರ ಮನೆ ಹೋಗಿ ಕೂತ್ಕೊತಾರೆ. ಈಗ ಈಶ್ವರಪ್ಪ ಅವರು ಏನು ಮಾಡ್ತಿದ್ದಾರೋ ಅದೇ ಕೆಲಸ ಅವ್ರು ಮಾಡೋದು. ಈಶ್ವರಪ್ಪ ಸಮಾಜದೇ ಒಂದು ಒಂದು ಮಾಡಿಲ್ಲ ಅವರು, ಒಂದು ಒಂದು ಸಮಾಜಕ್ಕೆ ಬೇಕು ಅಂತ ಒಂದು ರೂಪಾಯಿನೂ ದಾನ ಮಾಡಿಲ್ಲ ಅವನು. ಏನು ಮಾಡಿದ್ದಾರೆ ಅವರು? ಅವರು ಹೊಟ್ಟೆ ತುಂಬ್ಕೊಳ್ಳೋಕ್ಕೆ, ಅವ್ರ ಮನೆ ಬೆಳೆಸ್ಕೊಳ್ಳೋಕೆ ಮಾತ್ರ ಇದ್ದಾರೆ ಅವರು.
ಬಟ್ ಕಂಟಿನ್ಯೂ ಹೆಂಗಿದ್ರು ಅವರು? ಹೆಂಗ್ ಗೆಲ್
ಕಂಟಿನ್ಯೂ ಆಗಿ ಅಂದರೆ ಯಡಿಯೂರಪ್ಪವ್ರ ಮಖ ನೋಡಿ ಓಟ್ ಹಾಕ್ತಾ ಇದ್ದಿದ್ದು, BJP ಮಖ ನೋಡಿ, ಈಶ್ವರಪ್ಪನ ಮಖ ನೋಡಿ ಓಟ್ ಹಾಕ್ತಿರ್ಲಿಲ್ಲ. ಅಷ್ಟು ಇದು ಮಾಡಿದಾರೆ ಅವರು. ಏನು ಮಾಡಿದಾರೆ ಅವರು? ಒಂದು ಅನುದಾನ ಬಂದು ಪೂರ್ತಿ ಅವನಿಗೆ ಸಾಕಾಗಲ್ಲ ತಿನ್ನೋಕ್ಕೆ, ಬೇರೆ ಹೆಂಗೆ ಕೊಡ್ತಾರೆ
ಟಿಕೆಟ್ ಸಿಗ್ತಿಲ್ಲ ಅಂತ ಆಚೆ ಬರ್ತಾ ಇದಾರೆ.
ಅವ್ರು? ಹೇಳ್ತಾರೆ ಅಷ್ಟೇ, ನಾಳೆ ಕುರಿ ಕಾಯ್ಕೊಂಡು ಏನನ್ನ ಆರಾಮಾಗಿ ಒಂದು ಹತ್ತು ಕುರಿ ತೊಗೊಂಡು ಅಂತ. ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ ಅವನು.
ಮಾಡ್ತಾರ ಹಂಗೆ ಕುರಿ
ಹಾಂ ಹಾಂ ಕುರಿ ಕಾಯ್ತಾನೆ ಮತ್ತೆ ಲಾಸ್ಟಿಗೆ.
Geeta Shivarajkumar ಬಂದ್ರು ಏನು?
ಅವರು ಅಂದರೆ ಬಂಗಾರಪ್ಪ ಅವ್ರ ಮಖ ನೋಡ್ತಿದ್ರು, ಜನ ಓಟ್ ಕೊಡ್ತಾಯಿದ್ರು. ಈಗ ಅವ್ರ ಮಕ್ಕಳನ್ನು ಏನು ಮಾಡ್ತಾರೆ ಅಂತ ಯಾರಿಗೆ ಗೊತ್ತು? ಅವ್ರ ಬಗ್ಗೆ, ಬಂಗಾರಪ್ಪನ ಬಗ್ಗೆ ಮಾತಾಡೋಂಗಿಲ್ಲ. ಅವ್ರು ದೊಡ್ಡ ವ್ಯಕ್ತಿ ಅದು. ಅದು ಯಾರೂ ಅಂಥ ವ್ಯಕ್ತಿ ಇದ್ದಿದ್ರೆ ಇವತ್ತು ಯಾರು ಮಾತಾಡ್ತಿಲ್ಲ. Shivamogga ದಲ್ಲಿ ಜಿಲ್ಲೆ ಒಳಗೆ ಎಂಟು ಸೀಟು ತೊಗೊತಿದ್ರು ಅವರು. ಹೆಂಗೆ ತೊಗೊಳ್ಬೇಕು ಅಂತ ಗೊತ್ತಿತ್ತು ಅವ್ರಿಗೆ, ತೊಗೊತಿದ್ರು ಬಂಗಾರಪ್ಪನವರು. ಅವ್ರು ಬಂಗಾರಪ್ಪವ್ರ ಮುಂದೆ ಯಾರು ಏನು ಮಾಡೋಕ್ಕಾಗಲ್ಲ.
ರಾಘವೇಂದ್ರ ಇದೇ ಗೆಲ್ತಾರೆ.
ಅದೇ ರಾಘವೇಂದ್ರ ಅದೇ ಕೆಲಸ ಮಾಡ್ತಾ ಇರೋದು. ಯಡಿಯೂ ಬಂಗಾರಪ್ಪನವ್ರು ಏನು ಮಾಡಿದ್ರು ಆ ಕೆಲಸನೇ ಇವ್ರು ಮಾಡ್ತಾ ಇರೋದು.
ಅದಕ್ಕೆ ಗೆಲ್ತಾ ಇದ್ದಾರೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಓಕೆ, ಸೂಪರ್.
ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಬೇಕಾದ್ರೆ ಬೆಟ್ಟಿಂಗ್ ಈಗಲೇ ಕಟ್ತೀವಿ ನಾವು.
ಅವರೇ ಗೆಲ್ತಾರೆ.
ಹಾಂ.
ಅಲ್ಲ, ಅವರು ಹಿಂದುತ್ವ ಆದ್ವಿ, ಹಿಂದೂಗಳಿಗೆ ಹೋರಾಟ ಮಾಡ್ಕೊಂಡು ಹಿಂದುತ್ವನ ಇಷ್ಟು ಇಷ್ಟು ವರ್ಷ Shivamogga ದ ನಗರದಲ್ಲಿ ಬೆಳಕ್ ಬೆಳೆಸ್ಕೊಂಬಂದ್ಯಾರೆ. ಇವಾಗ ಅವ್ರು ಹಳುಬ್ರಿಗೆ ಹಳುಬ್ರಿಗೆ ಕೊಡ್ದಲೇ ಇನ್ಯಾರಿಗೆ ಕೊಡ್ಬೇಕಾಗತ್ತೆ ನಾವು?
ಹ್ಮ್ ಈಗ ಈಶ್ವರಪ್ಪ ಏನು ಕೆಲಸನೇ ಮಾಡ್ತಿಲ್ಲ ಅಂತ ಹೇಳ್ತಾ ಇದಾರಲ್ಲ.
ಹಿಂದೂ ಅವ್ರಿಗೆ ಅಧಿಕಾರ ಇದ್ರೆ ಕೆಲಸ ಮಾಡ್ತಾರೆ, ಅಧಿಕಾರ ಇಲ್ಲ ಅಂದ್ರೆ ಎಲ್ಲಿಂದ ಕೆಲಸ ಮಾಡೋಕ್ಕಾಗತ್ತೆ?
ಅಧಿಕಾರ ಇದ್ದಾಗ್ಲೂ ಕೆಲಸ ಮಾಡಿಲ್ಲ ಅಂತಿದ್ದಾರೆ.
ಅಧಿಕಾರ ಇದ್ದಾಗ ಅವ್ರಿಗೆ ಅವ್ರಿಗೆ ತಕ್ಕಂಗೆ ಅವ್ರು ಏನೇನು ಮಾಡಬೇಕು ಮಾಡಿದ್ದಾರೆ. ಇವಾಗ ಯಾವ ಈಶ್ವರಪ್ಪರು ಮಾಡಿದ್ದಾರೆ, ಬಂಗಾರಪ್ಪರು ಮಾಡಿದ್ದಾರೆ, ರಾಘವೇಂದ್ರರು ಮಾಡಿದ್ದಾರೆ. ನಮ್ಮ Shivamogga ನಗರಕ್ಕೆ ಯಾರು ಬೇಕು ಅಂದರೆ ಈಶ್ವರಪ್ಪರು ಬೇಕು. Shivamogga ನಗರದಲ್ಲಿ ಸ್ಥಳೀಯರು ಕೈ ಸಿಗೋರು ಯಾರು ಅಂದರೆ ಈಶ್ವರಪ್ಪರು.
ಮತ್ತೆ ಅವ್ರಿಗೆ ಟಿಕೆಟೇ ಸಿಗ್ತಿಲ್ವಲ್ಲ.
ಟಿಕೆಟ್ ಕೊಟ್ಟಿಲ್ಲ sir, B J P ticket ಕೊಟ್ಟಿಲ್ಲ. ನಮ್ಮ ನಮ್ಮ ಸಮಾಜ, ಕುರುಬರು ಸಮಾಜನ ಬಿ ಜೆ ಪಿಯವರು ಹಿಂದೆ ಹಿಂದಕ್ಕಿಟ್ಟಿದ್ದಾರೆ.
ಈಗ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ?
ನಮ್ಮ ಪ್ರಕಾರ BJP ರಾಘವೇಂದ್ರನೇ ಬರ್ಬೋದು.
ಈಗ Geeta Shivarajkumar ಅಂತಿದ್ದಾರೆ.
ಈ Geeta Shivarajkumar ಲೋಕಲ್ ಕ್ಯಾಂಡಿಡೇಟ್ ಅಲ್ಲ ಅವರು, ಅವ್ರು ಸ್ಥಳೀಯರಾಗಿ ಅಲ್ಲಿ ಪ್ರಾಧಾನ್ಯತೆ ಇರೋದು. ಮತ್ತು ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿದ್ದಾರೆ ರಾಘವೇಂದ್ರ ಅವರು, ಕೆಲಸ ಕಾರ್ಯ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಕಣ್ಣಿಗೆ ಕಾಣೋದನ್ನು ನೋಡೋದು ಬಿಟ್ಟು ನಾವು ಯಾರೋ ಚಿತ್ರನಟರು ಅವರು ಇವರು ಅಂದರೆ ನಾವು ಬೆಂಬಲ ಕೊಡೋಕ್ಕಾಗತ್ತಾ?
ಈಗ ಈಶ್ವರಪ್ಪನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೋತೀನಿ ಅಂತ.
ಏನು ಮಾಡೋಕ್ಕಾಗಲ್ಲ. ಈಗೇನಾಗುತ್ತೆ, ಭಿನ್ನಾಭಿಪ್ರಾಯ ಆದಾಗ ನಾವು ಪಕ್ಷ ನೋಡ್ತೀವಿ ವಿನಾ ವ್ಯಕ್ತಿ ನೋಡೋಕ್ಕಾಗಲ್ಲ. ಇಲ್ಲಿ
ಹಾ, ಸೊ ಈಶ್ವರಪ್ಪ ನಿಂತ್ಕೊಂಡ್ರು ಅವ್ರೇನ್ ಗೆಲ್ಲಕ್ಕೆ
ಕಷ್ಟ ಇದೆ, ಸ್ವಲ್ಪ ಕಷ್ಟ ಇದೆ.
ಮೋದಿ ಪ್ರೇಮ ಅಂತಲ್ಲ, ಅವರು ನಡೆ ನುಡಿ ಚೆನ್ನಾಗಿದೆ, ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಅಭಿವೃದ್ಧಿ ಕಾರ್ಯ ಹಿಂದೆ ಹತ್ತು ವರ್ಷ ಏನಿತ್ತು, ಈಗ ಇವರು ಬಂದು ಹತ್ತು ವರ್ಷ ಏನು ಮಾಡ್ಯಾರ ಅಭಿವೃದ್ಧಿ ಜನಗೆ ಗೊತ್ತಾಗ್ತದೆ.
ಈಗ ಕೆಲವ್ರು ಹೇಳ್ತಾ ಇದಾರೆ ಕೆಲವ್ರು ಹೇಳ್ತಾರೆ ಬರೀ ಮೋದಿ ಡೋಂಗಿ ಬಿಡ್ತಾರೆ, ಅದು ಇದು ಏನಿಲ್ಲ ಕತೆ ಅಂತ.
ಆಗ್ಲಿದ್ದವ್ರು ಹೇಳ್ತಾರೆ, ಈಗ ಆಗ್ಲಿದ್ದವ್ರು ಡೋಂಗಿ ಬಿಡ್ತಾರೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಕಣ್ಣಾರೆ ನೋಡ್ಬೇಕು ತಾನೆ, ಯಾವತ್ತು ಕಣ್ಣಾರೆ ನೋಡಿ ಪ್ರಮಾಣಿಸಿ ನೋಡಿ ಹೇಳ್ಬೇಕು.
ಹ್ಮ್ ಹ್ಮ್
ಸುಮ್ಮ ಸುಮ್ಮನೆ ಹೇಳಕ್ಕೆ ಏನು ತೊಂದರೆ ಏನು, ಅದೆಲ್ಲ ಬರಲ್ಲ.
ಒಟ್ನಲ್ಲಿ BJP ಬರ್ಬೇಕು.
BJP ಬರುತ್ತೆ, Shivamogga B J P.
ಹ್ಮ್ Okay, ಅಂದ್ರೆ Geeta Shivarajkumar ಏನು ವರ್ಕೌಟ್ ಆಗಲ್ಲ.
Geetha Shivarajkumar ಆಗಲ್ಲ, ಯಾರ್ದಾಗಲ್ಲ, ರಾಘವೇಂದ್ರ ಬರ್ತಾರೆ.
ಅಲ್ಲ ರೀ, ಅವ್ರು ಅವ್ರು ನಡೆಯೋಕ್ಕೆ ಕಷ್ಟ ಇದೆ. ಅವ್ರು ಹೆಂಗೆ ಗೆದ್ದು ಏನು ಮಾಡ್ತಾರೆ?
ಗೀತಾ ಇವರಿಗೆ ಇನ್ನೊಬ್ರು ಕೈ ಹಿಡ್ಕೊಂಡು ನಡೆಸ್ಬೇಕು. ಅವರು ಶಿವರಾಜ್ಕುಮಾರ್ಗೆ ಅವರಿಗೂ ಏಜ್ ಆಗಿದೆ, ಹುಷಾರಿರಲ್ಲ. ಮತ್ತು ಅವ್ರು ಬಂದು ಏನು ಮಾಡ್ತಾರೆ ಹೇಳ್ರಿ? ಇವ್ರಂದ್ರೆ ನಮಗೆ ಬೇಕಂದ್ರೆ ಸಿಗ್ತಾರೆ, ಮತ್ತು ಕಾಂಟ್ಯಾಕ್ಟ್ ಮಾಡೋಕ್ಕೊಂದು ಟೈಮಿಂಗ್ಸ್ ಕೊಡ್ತಾರೆ, ನಾವು ಕಾಂಟ್ಯಾಕ್ಟ್ ಮಾಡ್ಬೋದು. ಏನಾದರೂ ನಮ್ಗೆ ಬಗೆಹರಿಯುತ್ತೆ. ನಾವು ಬೇರೆ ಬೇರೆ ಯಾರಿಗೂ ಕೊಟ್ಟು ನಾವು ಅವ್ರ ಮನೆ ಬಾಗ್ಲು ಅಲಿಯೋಕ್ಕಾಗಲ್ಲ. ಇವರು ಇಂಥ ಟೈಮ್ ಬರೀ ನಾವು ಇರ್ತೀವಿ ಅಂತ ನಮಗೆ.
ನಮ್ಮ ಈಶ್ವರಪ್ಪವ್ರೆ ಗೆಲ್ಲೋದು.
ಏನ್ ಇನ್ನ ಅವ್ರು ಕನ್ಫರ್ಮ್ ಆಗಿಲ್ವಲ್ಲ?
ನಿತ್ರೆ ಅವರೇ ಗೆಲ್ಲೋದು.
ಈಗ ಮನ ಹೋಲ್ಸ್ಬಿಟ್ರೆ ಏನ್ ಮಾಡ್ತೀರಾ?
ಮನೆ ಎಲ್ಲಿ ಮನೆ ಹೊಲ್ಸೋದು? ಮನೆನೂ ಹೊಲ್ಸಿಲ್ಲ, ಏನು ಹೊಲ್ಸಿಲ್ಲ ಅಲ್ಲ, ಅವ್ರವ್ರ ಪಾಡಿಗೆ ಇದಾರಲ್ಲ.
ಹಾ ಹಾ ಸೊ ಇಂಡಿಪೆಂಡೆಂಟ್ ಆಗಿ ನಿಂತ್ಕೋತಾರ ಹ್ಮ್ ಗೆಲ್ತಾರ?
ದೊಡ್ಡವರೆಲ್ಲ ಹಂಗಿದ್ರೆ ಹೆಂಗೆ? ನಿಲ್ತಾರೆ, ನಿಲ್ತಾರೆ, ಗೆಲ್ತಾರೆ.
ಈಗ ಎಲ್ಲಿ ಕೆಲವರೆಲ್ಲ ಕೆಲಸನೇ ಮಾಡಿಲ್ಲ ಅವರು ಅಂತಿದ್ದಾರೆ, ರಾಘವೇಂದ್ರ ಗೆಲ್ಲಿಸ್ತೀವಿ ಅಂತಿದ್ದಾರೆ.
ಎಲ್ಲ ಪಕ್ಕದಲ್ಲಿ ಇದ್ಮೇಲೆ ಎಲ್ಲಾರು ಕೆಲಸ ಮಾಡ್ದಂಗೆ ಅಲ್ವಾ?
ಹ್ಮ್
ನೀವಿಬ್ರು ಬಂದಿದ್ದೀರಾ, ನೀವು ಕೆಲಸ ಮಾಡ್ದಂಗೆ ತಾನೆ. ಒಬ್ರ ಹೆಸರು ಹೇಳಿದ್ರೆ ಹೆಂಗೆ?
ಹ್ಮ್ ಹಂಗೆ ಅಂದ್ರೆ ಅವ್ರ ಹಿಂದೆ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ರು, ಕಾಣಿಸ್ಕೊಂಡಿಲ್ಲ ಅಂತ.
ಹೌದು, ಅವರೇ ಮಾಡಿರೋದು. ಹೌದು,
ಹಾ ಸೊ ಇವಾಗ ಅವ್ರು ನಿಂತ್ಕೊಂಡ್ರೆ ವೋಟ್ ಡಿವೈಡ್ ಆಗಿ ಏನಾದ್ರು ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ ಚಾನ್ಸ್ ಸಿಕ್ಬಿಟ್ರೆ?
ಅದು ಚಾನ್ಸ್ ಇದೆ ಬಿಡ್ರಿ.
ನಮ್ಮ ದೇಶದ ವಿಶ್ವಗುರು ನರೇಂದ್ರ ಮೋದಿಯವರು ನೋಡಿ ಎಲ್ಲ ಸಾರ್ವಜನಿಕರು ಓಟ್ ಹಾಕ್ತಾರೆ. ಏನಿವತ್ತು ನಾ ಚಾರ್ ಸೋ ಬಾರ್ ಅಂತ ಹೇಳ್ತಾ ಇದ್ದಾರೆ, ಆದರೆ ಇವತ್ತು ದೇಶದಲ್ಲಿ ಚಾರ್ ಸೋ ಬಾರ್ ಚಾರ್ ಸೋ ಬಾರ್ ಬರ್ಬೋದು, ಆದರೆ Shivamogga ದಲ್ಲಿ ಮಾತ್ರ ಯಾವ ಕಾರಣಕ್ಕೂ ಬರಲ್ಲ. ಯಾಕೆ ಅಂದರೆ ಇವತ್ತು ಇವತ್ತು ಈಶ್ವರಪ್ಪನ ನಿರ್ಧಾರ ತಗೊಂಡಿರೋದು ಯಾವ ಕಾರಣಕ್ಕೂ ಅವರ ಪ್ರತಿಷ್ಠೆಗಲ್ಲ, ಅವರ ಸ್ವಾರ್ಥಕ್ಕಲ್ಲ. ಇದು ಏನಪ್ಪ ಅಂದರೆ ವಿಷಯ, ಅವರು ಪ್ರತಿಯೊಂದು ರಾಜ್ಯದಲ್ಲಿ ಪ್ರತಿಯೊಬ್ಬರು ಏನು ಚುನಾವಣೆಗೆ ಪ್ರಾಮಾಣಿಕ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು ಅನ್ನೋದು ಒಂದು ಉದ್ದೇಶ. ಏನಪ್ಪ ಅಂದರೆ ಇವತ್ತು ಯಾವುದೋ ಒಂದು ಪಕ್ಷದಲ್ಲಿ ಯಾವುದೋ ಯಾರೋ ಒಬ್ಬರು ವ್ಯಕ್ತಿ ಅವರು ಕುಟುಂಬ ರಾಜಕಾರಣಕ್ಕೋಸ್ಕರ ಈ ಒಂದು ಕುತಂತ್ರ ಒಂದು, ಎರಡನೇದು ಜಾತಿ ರಾಜಕಾರಣ. ಇಲ್ಲಿ ಪ್ರಾಮಾಣಿಕ ಕಾರ್ಯಕರ್ತ ಒಂದು ಪಕ್ಷದ ನಿಷ್ಠೆ, ಒಂದು ದೇಶ ಸೇವೆ, ಈ ಒಂದು ಮನೋಭಾವನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂಥ ವ್ಯಕ್ತಿಗೆ ಇವತ್ತು ಪ್ರಾಮಾಣಿಕ ವ್ಯಕ್ತಿಗೆ ನ್ಯಾಯ ಸಿಗ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ಈಶ್ವರಪ್ಪನವ್ರು ಕೆಲಸ ಮಾಡಿಲ್ಲ ಅಂದರೆ Shivamogga ದಲ್ಲಿ ಜನ ಮೂರು ಬಾರಿ ಗುರುತಿಸಿ ಓಟ್ ಹಾಕಿ ಗೆಲ್ತಿರ್ಲಿಲ್ಲ.
ಕೆಲವರೆಲ್ಲ ಕೆಲಸನೇ
ಅವರು ಮೂರು ಬಾರಿ ಗೆಲ್ತಿರ್ಲಿಲ್ಲ.
BJP ನೋಡಿ ವೋಟ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಕೆಲವರು.
BJP ನೋಡಿ ಓಟ್ ಓಟ್ ಎಲ್ಲರಿಗೂ ಅಷ್ಟೇ. ಇವತ್ತು BJP ನೋಡಿ ಎಲ್ಲರಿಗೂ ಇವತ್ತು ಹೇಳ್ತಾರಲ್ಲ, BJPಲಿ ಕತ್ತೆ ನಿಲ್ಲಿಸರು B J P B J P ನೋಡಿ ಗೆಲ್ತಾರೆ ಅಂತ. ಇವತ್ತು ಮೋದಿ ಅಲೆ ಅಂತಾರೆ. ಹಂಗಾರೆ ಬೇರೆ ಪ್ರಾಮಾಣಿಕ ವ್ಯಕ್ತಿ ಕೊಡ್ಲಿ. ಹಂಗಾರೆ ಯಾರು ಕುಟುಂಬ ರಾಜಕಾರಣ ಅಂತಾರೆ ಅವ್ರು ಯಾರಿಗೂ ಕೊಡೋದು ಬೇಡ. ಇವತ್ತು ಯಾರು ಪ್ರಾಮಾಣಿಕ ಕಾರ್ಯಕರ್ತ ಕೊಡ್ರಿ. ಹಂಗಾರೆ ಯಾರು ಬೇರೆ ಪ್ರಾಮಾಣಿಕ ಕಾರ್ಯಕರ್ತ ಇದ್ದಾರಲ್ಲ, ಪಕ್ಷದ ಹಿರಿಯರಿಗೆ ಗೊತ್ತಿದೆ, ಹೌದಾ? ಪಕ್ಷದ ಹಿರಿಯರಿಗೆ ಗೊತ್ತಿದ್ಮೇಲೆ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಕೊಡ್ರಿ. ಯಾರು ಕುಟುಂಬ ರಾಜಕಾರಣ, ಯಾರು ಜಾತಿ ರಾಜಕಾರಣ ಅಂತಾರೆ ಕೊಡಬೇಡಿ ಅವರಿಗೆ, ಬದಲಾಯಿಸಿ.
ಓಕೆ, ಇವಾಗ ನೀವು ಪಕ್ಷ ನೋಡ್ತೀರಾ, ಅಭಿವೃದ್ಧಿ ನೋಡ್ತೀರಾ, ಇಲ್ಲ ವ್ಯಕ್ತಿನ ನೋಡ್ತೀರಾ?
ನಮಗೆ ಇವತ್ತು ಏನು ನಿಲುವು ತಾಂಡಿದಾರಲ್ಲ ನಿಲುವು ತಾಂಡಿದಾರಲ್ಲ ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಕಾರ್ಯಕರ್ತರಿಗೆ ಒಂದು ನ್ಯಾಯ ಸಿಗಬೇಕು, ಪ್ರಾಮಾಣಿಕ ಕಾರ್ಯಕರ್ತರಿಗೆ ನೆಕ್ಸ್ಟ್ ಸೀಟ್ ಕೊಡಂಗಾಗಬೇಕು. ಆ ದೃಷ್ಟಿಯಲ್ಲೇ ನೋಡೋದು. ಹಿಂದೆ ಈ ಐದು ವರ್ಷದ ಹಿಂದೆ ಕೇಂದ್ರದವರು ಏನು ಹೈಕಮಾಂಡ್ ನಿರ್ಧಾರ ಮಾಡಿದ್ರು, ಪ್ರಾಮಾಣಿಕ ವ್ಯಕ್ತಿಗೆ ನಿರ್ಧಾರ ಮಾಡಿದ್ದು. ಯಾವುದೇ ಜಾತಿ ರಾಜಕಾರಣಕ್ಕೆ ಮಾಡಿಲ್ಲ, ಕುಟುಂಬ ರಾಜಕಾರಣಕ್ಕೆ ಮಾಡಿಲ್ಲ. ಮಾಡಿದ್ದು ಹೈಕಮಾಂಡ್ನವರೇ ಆಯ್ಕೆ ಮಾಡಿದ್ರು, ಪ್ರಾಮಾಣಿಕ ಕಾರ್ಯಕರ್ತರಿಗೆ ಅಂತಾನೆ ಮಾಡಿದ್ದು. ಆ ದೃಷ್ಟಿಯಲ್ಲಿ ನಾವು ಈ ಸತಿ ಯಾವ್ಯಾವ್ದು ಯಾವುದೇ ಕಾರಣಕ್ಕೂ ಏನು ನಿಲುವು ತಾಂಡಿದಾರಲ್ಲ ಅವರಿಗೆ ಓಟ್ ಹಾಕೋದು.
ಸರ್, ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ ಈಗ ಡಿವೈಡ್ ಆಗಿ ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ ಪ್ಲಸ್ ಆಗ್ಬಿಡಲ್ವಾ?
ಅಂದ್ರೆ ಬುದ್ಧಿ ಕಲ್ತಂಗೆ, ಪಾಠ ಕಲ್ತಂಗೆ ಅಷ್ಟೇ. ಇದು ಪಾಠ ಕಲ್ತಂಗೆ ಇದು ಪಕ್ಷದವರಿಗೆ, ಯಾಕೆ ಸಮಾಜದವ್ರಿಗೇನಿಲ್ಲ?
ಯಾರಿಗೆ ಪಾಠ ಆಗುತ್ತೆ?
ಮೋದಿಯವ್ರು ಗೆದ್ದೇ ಗೆಲ್ತಾರೆ. ಮೋದಿಯವರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಇದು ಒಂದು ಸೀಟಿಂದ ಅಲ್ಲ, ಇದು ಒಂದು ಸೀಟಿಂದ ಇಡೀ ರಾಜ್ಯಕ್ಕೆ ಪಾಠ ಕಲಿಬೇಕು ಅಷ್ಟೇ ನಮ್ಮ ಉದ್ದೇಶ.
ಈಗ ಗೀತಾ ಗೀತಾ
ಕುಟುಂಬ ರಾಜಕಾರಣ ಹಾಕೊಡ್ದು.
ದೇಶದ ಭದ್ರತೆಗೋಸ್ಕರ ದೇಶದಲ್ಲಿ ಪೂರ ಬಿ ಜೆ ಪಿನೇ ಬರಬೇಕು, ಮೋದಿಯವರೇ ಮುಂದಿನ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಬೇಕು.
ಸೊ ಇಲ್ಲಿ ರಾಘವೇಂದ್ರ ಅವರೇ ಮುಂದುವರಿತಾರೆ.
ರಾಘವೇಂದ್ರ ಅವರೇ ಮುಂದುವರಿತಾರೆ.
ಹೆಂಗಿದೆ ಅವ್ರ ಕೆಲಸಗಳೆಲ್ಲ ಹೆಂಗಿದೆ ಕ್ಷೇತ್ರದಲ್ಲಿ?
ಚೆನ್ನಾಗಿದೆ, ಎಲ್ಲ ಕಡೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅಡ್ಡಿಲ್ಲ.
ಹ್ಮ್ ಸೊ
ದೇಶದ ಭದ್ರತೆಗೋಸ್ಕರ ಆದರೂ ಮೋದಿ ಬರಲೇಬೇಕು.
ಒಂದ್ಸಲ
ಕ್ಯಾಂಡಿಡೇಟ್ ಯಾರಂತಲ್ಲ, ಯಾರು ನಿಂತರೂ ಓಟ್ ಹಾಕ್ತೀವಿ.
ಪಕ್ಷ ನೋಡಿ ಇದು
ಪಕ್ಷ ನೋಡಿ ಅಂತ ನಮ್ಮ ದೇಶದಲ್ಲಿ ಮೋದಿಯವರೇ ಬರ್ಬೇಕು, ಮತ್ತೆ ಯಾರು ಬೇಡ.
ಈಗ ಗೀತಾ ಶಿವರಾಜ್ಕುಮಾರ್ ಅವರು ಇದೇ ಕ್ಷೇತ್ರದವರು.
ಇದ್ದಾರೆ ನಮ್ಮೂರ ಹೆಣ್ಮಗಳು,
ಹ್ಮ್ ಸೊ ಹೆಂಗೆ ಒಂದ್ಸರಿ ಸೋತಿದ್ದಾರೆ, ಈ ಸರಿ ಬರ್ಬೋದಾ ಹೆಂಗೆ?
ಬರೋದು ನೋಡು, ಜನರ ಅಪೇಕ್ಷೆ ಏನಿದೆ, ನಮ್ಮ ಅಪೇಕ್ಷೆ ಎಲ್ಲ ಅದೇ ಮೋದಿನೇ.
ಹ್ಮ್
ಬೇಡ, ಯಾವುದು ಬೇಡಣ್ಣ ನಮ್ಗೆ. ಆ ರಾಜಕೀಯ ಸುದ್ದಿಯೇ ಬೇಡ ನಮ್ಗೆ, ಹೋಗೋಣ.
ಯಾಕೆ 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 ಏನಾಯ್ತು? ಅಲ್ಲ, ಈಗ ಗೀತಾ ಶಿವರಾಜ್ಕುಮಾರ್ ಅವ್ರು ನಿಂತಿದ್ದಾರೆ, ಅದಕ್ಕೆ ಹೆಂಗೆ ಅನ್ನಿಸ್ತು?
ಅವ್ರವ್ರ ಪಾಡಿಗೆ ಅವ್ರು ನಿಂತ್ಕೊಂಡಾರಣ್ಣ, ನಮ್ಗೆ ಬೇಡ ಅವರು ಎಲ್ಲ ಸುದ್ದಿ, ಹೋಗೋಣ.
ಸೊ ಈಗಾಗಲೇ Shivamogga ಕ್ಷೇತ್ರದಲ್ಲಿ ನಾವು ಈಗಾಗಲೇ ಓಡಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಸೊರಬ ಕ್ಷೇತ್ರಕ್ಕೆ ಬಂದಿದ್ದೀನಿ. ಸೊ ಸೊರಬ ಕ್ಷೇತ್ರ ಅಂತ ಬಂದಾಗ ಗೀತಾ ಶಿವರಾಜ್ಕುಮಾರ್ ಅವರ ಊರು. ಸೊ ಇಲ್ಲಿ ಅವರ ಒಂದು ಅಲೆ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಸೊ ಈ ಕ್ಷೇತ್ರದ ಜನರ ಹತ್ರನೇ ಕೇಳ್ತೀನಿ. ಸರ್, ಹೆಂಗಿದೆ ಇಲ್ಲಿ ಎಲೆಕ್ಷನ್?
ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆಯಾ? ಸೊ ಯಾರು ಬರ್ಬೋದು?
ಅದನ್ನು ಹೇಳೋಕ್ಕಾಗಲ್ಲಲ್ಲ ಸರ್.
ಅಲ್ಲ, ಈಗ ಗೀತಾ ಶಿವರಾಜ್ಕುಮಾರ್ ಒಂದ್ಸರಿ ಸೋತಿದ್ದಾರೆ, ಅವ್ರ ತಮ್ಮ ಎಮ್ ಎಲ್ ಎ ಆಗಿದ್ದಾರೆ. ಇನ್ನೊಂದ್ ಕಡೆ BJP ನೇ ಬರ್ತಾ ಇರುವಂತದ್ದು, ಹೆಂಗ್ ಅನ್ಸುತ್ತೆ?
ಎರಡು ಪೈಪೋಟಿ ಚೆನ್ನಾಗಿದೆ ಸರ್, ಫೈಟ್ ಕೊಡ್ತಾರೆ ಸರ್, ಎರಡು ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ.
ಹ್ಮ್ ಫೈಟ್ ಕೊಡ್ತಾರಾ? ಫೈಟ್ ಕೊಡ್ತಾರೆ. ಓಕೆ ಸರ್, ನಿಮ್ ಪ್ರಕಾರ?
ರಾಘವೇಂದ್ರ ಅವ್ರು ಬರ್ಬೋದು, ಬಿ ಜೆ ಪಿ.
BJP ಅದೇ ಬರುತ್ತೆ.
ಹ್ಞೂ
ಸೊ ಇನ್ನೊಂದ್ ಕಡೆ ಈಶ್ವರಪ್ಪನವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೋಬೇಕು ಅಂತಿದ್ದಾರೆ. ಏನಾದ್ರು ಡಿವೈಡ್ ಆಗಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಪ್ಲಸ್ ಆಗ್ಬೋದಾ?
ತೊಂದರೆ ಇಲ್ಲ, ತೊಂದರೆ ಇಲ್ಲ, ಆಗಲ್ಲ.
ಆಗಲ್ಲ.
ಬಿ ಜೆ ಪಿಗೆ ಆಗೋದು,
BJP Raghavendra. ಸೊ ಈಶ್ವರಪ್ಪನೂ ಏನು ಫೈಟ್ ಕೊಡಕ್ಕಾಗಲ್ಲ.
ಫೈಟ್ ಕೊಡೋಕ್ಕಾಗಲ್ಲ. ಅಲ್ಲಿ Shivamogga ದಲ್ಲಿ ಅಷ್ಟೇ ಓಟ್ ಸ್ವಲ್ಪ ಕಡಿಮೆ ಮಾಡ್ಬೋದು, ಬಿಟ್ಟರೆ ಡಿಸ್ಟಿಕ್ ವೈಸ್ ರಾಘವೇಂದ್ರ ಅವರೇ ಬರೋದು, ಬಿ ಜೆ ಪಿನೇ ಬರೋದು.
ಹ್ಮ್ ಹ್ಮ್ ಸೊ ಗೀತಾ ಶಿವರಾಜ್ ಕುಮಾರ್ ಒಂದ್ಸರಿ ಸೋತಿದ್ದಾರೆ, ನೋಡೋಣ ಅವ್ರಿಗೊಂದು ಚಾನ್ಸ್ ಕೊಡೋಣ ಅಂತ.
ಅವ್ರೊಂಥರ ಲೆಕ್ಕಕ್ಕೆ ಇಲ್ಲ, ಕ್ಷೇತ್ರಕ್ಕೆ ಬಂದಿಲ್ಲ.
ಹ್ಮ್
ಹೋದ ಸಲ ಎಂ ಪಿ ಎಲೆಕ್ಷನ್ ಮುಗಿಸ್ಕೊಂಡು ಹೋದವ್ರು ಈ ಸಲನೇ ವಿಸಿಟ್ ಕೊಡ್ತಾ ಇರೋದು.
ಹ್ಮ್
ಅವ್ರನ್ನ ಜನ ಓಟ್ ಹಾಕಿ ಗೆಲ್ಸಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ಇವ್ರು ಮಾಡಿರೋ ಕೆಲಸಗಳು ಬೇಕಾದಷ್ಟಿದ್ದಾವೆ.
ಹ್ಮ್ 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 ಹ್ಮ್
Congress ಸೇ ಬರುತ್ತೆ. Congress ಸೇ ಫುಲ್ ಜಯಬೇರಿ ಹೊಡೆಯುತ್ತೆ. ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ಫುಲ್ಲು ಒಂದು ಜನ ಮುನ್ನುಡಿಯಲ್ಲಿದ್ದಾರೆ. ಈಗ
ಆದ್ರೆ ಇಲ್ಲಿ ಅವ್ರು ಬರ್ತಾ ಇಲ್ಲ, ಇಲ್ಲಿ ಹೆಂಗೆ ಅವ್ರನ್ನ ನೋಡಲ್ಲ?
ಬರ್ತಾ ಇದ್ದಾರಪ್ಪ Congress ಸಿಗೆಲ್ಲ ಅವರು.
ಆದ್ರೆ ಈಗ ಬರ್ತಾ ಇದಾರೆ ಎಲೆಕ್ಷನ್ ಟೈಮಲ್ಲಿ, ಇದಕ್ಕೆ ಮುಂಚೆ ಎಲ್ಲ
ಎಲೆಕ್ಷನ್ ಅಲ್ಲ, ಮೊದಲು ಬರ್ತಾ ಇರ್ತಾರೆ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ. ಗೆ ಗೀತಾ ಜನಗಳ ಜೊತೆಗೆ ಜನಗಳ ಜೊತೆಲಿ ಹಳ್ಳಿಯಲ್ಲಿ, ಸಿಟಿಯಲ್ಲಿ ಕಮ್ಮಿ ಅವರು, ಹಳ್ಳಿ ಕಡೆ ಭಾಳ ಓಡಾಟ ಗೀಡಾಟ ಮಾಡ್ತಾ ಇದ್ದಾರೆ ಮೊದಲಿಂದಲೂ.
ಜನಗಳ ಜೊತೆ ಇರ್ಬೇಕಲ್ಲ, ಟಚ್ ಅಲ್ಲಿ ಇರ್ಬೇಕಲ್ಲ, ಇದಾರ?
ಹಾಗಾಗಿ ಅವರಿಗೆ ಒಳ್ಳೆಯ ಒಂದು ಹೋಪ್ ಇದೆ. ಈ ಸರಿ ಈಶ್ವರಪ್ಪನವರು ನಿಲ್ಲೋದ್ರಿಂದ ಸ್ವಲ್ಪ ಜಾಸ್ತಿ ಲೀಡಾಗಿ ಬರ್ಬೋದು.
ನಮ್ಮ ಪ್ರಕಾರ ಹೇಳ್ಬೇಕು ಅಂದ್ರೆ ಸೆಂಟ್ರಲ್ಲಿ BJP ಬರ್ಬೇಕು, ಇಲ್ಲಿ ರಾಘವೇಂದ್ರ ಗೆಲ್ಬೇಕು. ಈ Congress ನವರು ಸುಳ್ಳು ಭರವಸೆಯಿಂದ ಬೋಗಸ್ ಎಲ್ಲ ಹೇಳ್ತಾ ಇದಾರೆ, ಅದು ಕೊಡ್ತಾವೆ ಇದು ಕೊಡ್ತಾವೆ ಅಂತ ಏನೂ ಕೊಡ್ತಾ ಇಲ್ಲ. ಇಲ್ಲಿ ಸ್ಥಳೀಯದಲ್ಲಿ ಯಾವುದು ಕೆಲಸ ಆಗ್ತಾ ಇಲ್ಲ. ಹಂಗಾಗಿ BJP ನ ಬರ್ಬೇಕು ನಮ್ಮ ಲೆಕ್ಕ.
ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ಲ Congress.
ಗ್ಯಾರಂಟಿ ಸುಳ್ಳು ಭರವಸೆ ಅದೆಲ್ಲ, ಗ್ಯಾರಂಟಿ ಯಾವುದು ಬರ್ತಾ ಇಲ್ಲ. ಅಕ್ಕಿ ಕೊ ಅಕ್ಕಿ ಬದಲು ದುಡ್ಡು ಕೊಡ್ತೀವಿ ಅಂತಾರೆ, ನಮಗೆ ದುಡ್ಡು ಬರಲಿಲ್ಲ. ಕರೆಂಟ್ ಬಿಲ್ ನೋಡಿದ್ರೆ ಹೆಚ್ಚವ್ರೆ ಇನ್ನೂರು ರೂಪಾಯಿ ಬರ್ತಾಯಿದೆ ನಮ್ಮದು ಬಿಲ್ಲು. ಹಾಗಾಗಿ ಅಕ್ಕಿ ಒಂದೇ ಸೆಂಟ್ರಲಿಂದ ಬರೋದು, ಈ ರಾಜ್ಯ ಸರ್ಕಾರದಿಂದ ಏನೂ ಬರ್ತಾ ಇಲ್ಲ. ಹಾಗಾಗಿ
ಈಗ ಗೀತಾ ಶಿವರಾಜ್ ಕುಮಾರ್ ಬಂದ್ರೆ
ಗೀತಾ ಶಿವರಾಜ್ ಕುಮಾರ್ ಬಂದ್ರು ಅಂದರೆ ಅವರು ಹೋದ ಸರ್ತಿ ಎಂ ಪಿ ನಿಂತಾರೆ, ಎಲ್ಲಿ ಕಣ್ಣಿಗೆ ಕಂಡಲ್ಲ. ಈ ಸರ್ತಿ ಬಂದಿದ್ದಾರೆ ಎಮ್ ಎಲ್ ಎ.
ಕೆಲವರು ಅದೇ ಬರ್ತಾ ಇದ್ದಾರೆ, ಊರಿಗೆ ಬರ್ತಾರೆ, ಟಚ್ ಅಲ್ಲಿ ಇದ್ದಾರೆ ಅಂತ.
ಎಲ್ಲಿ ಬ ಎಲ್ಲಿ ಕಾಣ್ತಾ ಇಲ್ಲಲ್ರಿ ಅವರು. ಎಲ್ಲೋ ಒಂದು ಕಡೆ ಟಿ ವಿಯಾಗ ಕಾಣ್ತಾ ಬಿಟ್ರೆ ಎಲ್ಲಿ ಕಾಣ್ತಾ ಇಲ್ಲ. ಇಲ್ಲಿ ಸ್ಥಳೀಯದಲ್ಲಿ ಎಲ್ಲಿ ಕಾಣ್ತಾ ಇದಾರೆ, ಎಲ್ಲಿ ಸಿಗ್ತಾ ಇಲ್ಲ. ಹಂಗೆ ಹೌದೌದು, BJP ಗೆಲ್ತೈತಿ.
ಈ ಸರಿನೂ ಸೋಲು ಗ್ಯಾರಂಟಿನ? ಓಕೆ, BJP ಬರುತ್ತೆ. ಓಕೆ ಸರ್, ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ Congress ಈ ಸರಿ ಬರ್ತೈತಿ.
Congress, Geetha Shivaraj Kumar.
Congress ಯಾಕಂದ್ರೆ ಯಾಕಂತ ಕೇಳಿದರೆ ಗೀತಾ ಶಿವರಾಜ್ ಕುಮಾರ್ ಬರ್ತಾರೆ ಅವರು. ಯಾಕಂತ ಕೇಳಿದರೆ ಯಾವ ಸರ್ಕಾರ ಮಾಡದೇ ಇರೋದು ಸಿದ್ದರಾಮಯ್ಯವ್ರು ಮಾಡಿದ್ದಾರೆ ಈ ಸರಿ. ಅದರಿಂದಾಗಿ ತುಂಬ ಬಡವರಿಗೆ ಅನುಕೂಲ ಆಗಿದೆ. ಯಾಕಂದರೆ ಅವರು ಕೊಟ್ಟಂಥ ಎರಡು ಸಾವಿರ ರೂಪಾಯಿ ಏನಿದೆ, ಬಸ್ ಫ್ರೀ ಏನಿದೆ, ಆಮೇಲೆ ಕರೆಂಟ್ ಬಿಲ್ಲು ಎಷ್ಟೋ ಜನರು ಕರೆಂಟ್ ಬಿಲ್ ಕಟ್ಟೋಕ್ಕಾಗ್ತಿರ್ಲಿಲ್ಲ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಅಂಥದ್ದನ್ನು ಇವತ್ತು ಅವರು ಎಲ್ಲದನ್ನೂ ಫ್ರೀ ಮಾಡಿದ್ದಾರೆ. ಯಾವ ಸರ್ಕಾರನೂ ಮಾಡಿಲ್ಲ, ಇನ್ನು ಮುಂದೆ ಬರೋ ಸರ್ಕಾರನೂ ಮಾಡೋಕ್ಕಾಗಲ್ಲ. ಅಂಥದ್ದನ್ನ ಮಾಡಿರೋದ್ರಿಂದ ನನ್ನ ಲೆಕ್ಕದಲ್ಲಿ ನಮ್ಮ ಅನಿಸಿಕೆ ಪ್ರಕಾರವಾಗಿ ಹದಿನೇಳರಿಂದ ಇಪ್ಪತ್ತು ಸೀಟ್ ಕರ್ನಾಟಕ ರಾಜ್ಯದಲ್ಲಿ ತೊಗೊತಾರೆ ಅವ್ರು ಪಕ್ಕ, ಅದ್ರ ಬಗ್ಗೆ ಅನುಮಾನ ಇಲ್ಲ.
ಸೊ ಈ ಕ್ಷೇತ್ರದಲ್ಲಿ ಪಕ್ಷ ನೋಡಿ ಓಟ್ ಹಾಕ್ತೀರಾ, ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ?
ಈ ಈ ಈ ಕ್ಷೇತ್ರ ಈ ಮಧು ಮಧು ಬಂಗಾರಪ್ಪನ ನೋಡಿ ಓಟ್ ಹಾಕ್ತೀವಿ ನಾವು.
ಓಕೆ,
ಮಧು ಬಂಗಾರಪ್ಪನವ್ರು ಅಡ್ಡಿಲ್ಲ, ಎಲ್ಲ ಜನರಿಗೆ ಸ್ಪಂದಿಸ್ತಾ ಇದ್ದಾರೆ.
ಸೊ ಮಧು ಬಂಗಾರಪ್ಪ ಕಳೆದ ಸಲ ಎಲ್ಲ ಅವ್ರು ಸೋತಿದ್ರು, ಎಂ ಪಿ ಎಲೆಕ್ಷನ್ ಅಲ್ಲಿ ಸೋತಿದ್ರು,
ಸೋತಿದ್ರು ಸೋ ಸೋತಿದ್ರು ಈ ಸರಿ ಅನುಕೂಲ ಇದೆ ಅವರಿಗೆ. ಈ ಸರಿ ತುಂಬ ಅನುಕೂಲ ಇದೆ ಅವರಿಗೆ. ಯಾಕಂದರೆ ಒಂದು ಸರಿ ಪ್ರಯತ್ನ ಮರಳಿ ಯತ್ನ ಮಾಡುವಂತಲ್ಲ, ಆ ನಿಟ್ಟಿನೊಳಗೆ ಈ ಸರಿ Congress ಪಕ್ಕ ಗೆಲ್ತಾರೆ, ಅನುಮಾನ ಇಲ್ಲ.
ಗೆಲ್ತಾರೆ.
Congress ಜಯಬೇರಿ ಹೊಡೆಯುತ್ತೆ. ಮತ್ತು ಗ್ಯಾರಂಟಿಗಳನ್ನು ಜನಗಳು ಎಲ್ಲರೂ ಸ್ವೀಕಾರ ಮಾಡ್ತಾ ಇದ್ದಾರೆ. ಗ್ಯಾರಂಟಿಗಳನ್ನು ಒಪ್ತಾನೂ ಇದ್ದಾರೆ. ಸಿದ್ದರಾಮಯ್ಯ ಒಳ್ಳೆ ಕೆಲಸ ಮಾಡಿದ್ದಾನೆ, ಸಿದ್ದರಾಮಯ್ಯ ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬ ಮತ್ತು ಸಣ್ಣ ಜನರ ಪರವಾಗಿ ಮ- ನುಗ್ಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸಿದ್ದರಾಮಯ್ಯನ ಬಗ್ಗೆ ಭಾರಿ ಅಭಿಮಾನ ಇದೆ. ಸೊ ಈ ಸರಿ ಒಂದು ಇಪ್ಪತ್ತು ಸೀಟ್ ಅಂತೂ Congress ಕರ್ನಾಟಕದಲ್ಲಿ ಹೊಡೆಯುತ್ತೆ. ಕರ್ನಾಟಕ ಇದು Shivamogga ಜಿಲ್ಲೆ ಅಂತೂ ಜಯಬೇರಿ ಹೊಡೆಯುತ್ತೆ ಹೊಡೆಯುತ್ತೆ.
ಸೊ ನೋಡಿದ್ರಲ್ಲ, ಇದು ಸೊರಬ ಕ್ಷೇತ್ರದಲ್ಲಿ ಸದ್ಯಕ್ಕೆ ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ಸೊರಬ ಕ್ಷೇತ್ರದಲ್ಲೂ ಕೂಡ ಇಲ್ಲಿನ ಜನಗಳಿಗೆ ಸದ್ಯಕ್ಕೆ ಕೇಳ್ತಾ ಇರುವಂಥದ್ದು, ಇಲ್ಲೂ ಕೂಡ ಒಂದಷ್ಟು ಫಿಫ್ಟಿ ಫಿಫ್ಟಿ ಚಾನ್ಸಸ್ ಹೇಳ್ತಾ ಇದ್ದಾರೆ. ಆದ್ರೆ ಆ, ಒಂದಷ್ಟು ಜನ ಹೇಳ್ತಾ ಇರುವಂಥದ್ದು ಏನು ಅಂತ ಅಂದ್ರೆ, ಇಲ್ಲಿ ತ್ರಿಕೋನ ಸ್ಪರ್ಧೆ ಆಗುತ್ತೆ Shivamogga ಕ್ಷೇತ್ರದಲ್ಲಿ. ಹಾಗಾಗಿ ಏನಾದರೂ ಈಶ್ವರಪ್ಪನವರು ಕೂಡ ಇಂಡಿಪೆಂಡೆಂಟ್ ಆಗಿ ನಿಂತ್ರೆ ಒಂದ್ ರೀತಿಯಲ್ಲಿ ಡಿವೈಡ್ ಕೂಡ ಆಗುತ್ತೆ. ಆ ಡಿವೈಡ್ ಆಗೋದ್ರಿಂದ Congress ನವ್ರಿಗೂ ಕೂಡ ಚಾನ್ಸಸ್ ಬಹುತೇಕ ಇರಬಹುದು ಅನ್ನೋ ಒಂದು ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಇದೇ ಊರಿನವರಾಗಿರೋದ್ರಿಂದ BJP ಭದ್ರಕೋಟೆನ ಛಿದ್ರ ಮಾಡಬೇಕು ಅಂತ ಒಂದಷ್ಟು ಜನ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಜನ BJP ನಾವು ಮೋದಿ ನೋಡೇ ಇಲ್ಲಿ ಓಟ್ ಓಟ್ ಹಾಕ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಇನ್ನೊಂದಷ್ಟು ಜನ BY Raghavendra ಬಂದ್ಮೇಲೆ ಒಂದಷ್ಟು ಒಳ್ಳೆ ಒಳ್ಳೆ ಅಭಿವೃದ್ಧಿ ಕೆಲಸಗಳಾಗಿದೆ, ನಾವು ಅವರಿಗೆ ಯಾವಾಗಲೂ ಕೂಡ ಸಪೋರ್ಟ್ ಮಾಡೋದು ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಚಾನ್ಸಸ್ ಒಂದ್ ರೀತಿಲಿ ಆ, ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಕಡೆ ಇರೋದ್ರಿಂದ ಬಟ್ ಹೇಳೋಕ್ಕಾಗೋದಿಲ್ಲ. ಈ ಬಾರಿ ಏನಾದ್ರೂ BJP ಯ ಭದ್ರಕೋಟೆ ಛಿದ್ರ ಆಗ್ಬಹುದಾ? ಯಾಕಂದ್ರೆ BJP ಯಿಂದನೇ ಹೊರಬಂದಿರುವಂಥ ಈಶ್ವರಪ್ಪನವರು ಯಾವ ರೀತಿಯಾಗಿ ನಿರ್ಧಾರ ತೆಗೆದುಕೊಳ್ತಾರೆ ಅದ್ರ ಮೇಲೆ ಈಗ ನಿಂತಿರುವಂಥದ್ದು. ಹಾಗಾಗಿ ಒಂದು ಆ, ಒಂದು ಟೂ ಡಬಲ್ ಫೈಟ್ ಆಗ್ಬೋದಾ ಇಲ್ಲ ತ್ರಿಬಲ್ ಫೈಟ್ ಆಗ್ಬೋದಾ ಅನ್ನೋದನ್ನ ಸದ್ಯಕ್ಕೆ ಇಲ್ಲಿ ಕಾದು ನೋಡ್ಬೇಕಾಗುತ್ತೆ. ಬಟ್ ಇದು ಮತದಾರರ ಮನದಾಳ Shivamogga ಕ್ಷೇತ್ರದಲ್ಲಿ ಸದ್ಯಕ್ಕೆ ಇದಾಗಿತ್ತು. ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಕ್ಯಾಮ್ರಾಮ್ಯಾನ್ ಫಿಜೋ ಜೊತೆ ಯಶವಂತ್, Shivamogga, ಒನ್ ಇಂಡಿಯಾ.